ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಎರಡು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಲಾಸ್ಟ್ ವೀಕ್ ಒಂದು ಸ್ಟಾಕ್ನ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿದ್ದೆ. ಕಂಪನಿ 4ನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನು ಕರೆದಿದೆ, ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ, ಜೊತೆಗೆ ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ಲಿಕ್ಕೆ ಅಂತ. ಸೊ ಫೈನಲಿ ಔಟ್ಕಮ್ ಬಂದಿದೆ. ಸೊ ಬೋನಸ್ ಕೊಟ್ಟಿದ್ಯಾ, ಕೊಟ್ಟಿದ್ರೆ ಯಾವ ರೇಷಿಯೋದಲ್ಲಿ, ಹಾಗೆ ರಿಸಲ್ಟ್ ಹೇಗಿದೆ ಎಲ್ಲಾನು ಕೂಡ ತಿಳ್ಕೊಳ್ಳೋಣ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಕಂಪನಿಯ ಅಪ್ಡೇಟ್ ಕೂಡ ಬಂದಿದೆ, ಅದನ್ನು ಕೂಡ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನು ನಾವು ನೋಡೋದಾದ್ರೆ GM breweries limited ₹741 trade ಆಗ್ತಿರೋಂತಹ stock ಇವತ್ತು ನೋಡಬಹುದು. 5% ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಮೊನ್ನೆ ಈ ಬಗ್ಗೆ ಅಪ್ಡೇಟ್ ಅನ್ನ ಅನೌನ್ಸ್ ಮಾಡಿದಾಗ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು ಸ್ಟಾಕ್ ಅಲ್ಲಿ. ಇವತ್ತು 5% ಡೌನ್ ಫಾಲ್ ಕಂಡು ಬಂದಿದೆ ಅಪ್ಡೇಟ್ ಬಂದ ಮೇಲೆ. ಸೊ ನೋಡಬಹುದು, ಈ ರ್ಯಾಲಿ ಕಂಡು ಬಂದಿದೆ ಈ ಅನೌನ್ಸ್ಮೆಂಟ್ ಬಂದ ನಂತರ. ಸೊ ಇವತ್ತು ಫೈನಲ್ ಔಟ್ಕಮ್ ಬಂದಿದೆ, ಬಟ್ ಸ್ಟಾಕ್ ಅಲ್ಲಿ 5% ಡೌನ್ ಫಾಲ್ ಕಂಡು ಬಂದಿದೆ. ಸೊ ನೋಡೋಣ ಹೇಗಿದೆ ಏನು ಅಂತ ತಿಳ್ಕೊಳ್ಳೋಣ. ಗೆಳೆಯರೆ, ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ಅನ್ನ ನಾನು ಓಪನ್ ಮಾಡಿದ್ದೀನಿ. ಈಗ ಕಂಪನಿಯ ಬೋರ್ಡ್ ಮೀಟಿಂಗ್ ಔಟ್ಕಮ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಮೊದಲನೇದಾಗಿ ಕಂಪನಿ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದೆ. ಸೊ ಆ ಅನೌನ್ಸ್ಮೆಂಟ್ ಇದೆ. ನಂತರ ಎರಡನೇ ಪಾಯಿಂಟ್ ನೋಡಬಹುದು, Board of Directors of the company have proposed and recommended, subject to approval of members, dividend at 70%, ಅಂದ್ರೆ ₹7 per share dividend announce ಮಾಡಿದ್ದಾರೆ. ಇದು ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಬೇಕಾಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ಯೂಶುವಲಿ ಅಪ್ರೂವಲ್ ಸಿಗುತ್ತೆ. ಅದರ ನಂತರ ರೆಕಾರ್ಡ್ ಡೇಟ್ ಅನ್ನು ಕೂಡ ಅನೌನ್ಸ್ ಮಾಡ್ತಾರೆ. ಅದರ ಜೊತೆ ಮೂರನೇ ಪಾಯಿಂಟ್ ಅನ್ನು ನೋಡಬಹುದು, The Board of Directors have proposed and recommended issue of bonus shares in proportion of 1:4, one new fully paid up bonus equity share of ₹10 each for every four existing fully paid up equity shares. ಅಂದ್ರೆ ನಾಲ್ಕು ಶೇರುಗಳು ನಿಮ್ಮ ಹತ್ರ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. 1:4 ರೇಷಿಯೋ ಅಂತಂದ್ರೆ ನಾಲ್ಕು ಶೇರ್ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಮೂರು ಶೇರ್ ಇದ್ರೆ ನೀವು ಅದನ್ನ ನಾಲ್ಕು ಮಾಡ್ಕೊಳ್ಳೋದು ಒಳ್ಳೇದು. ಒಂದನ್ನ ಬೈ ಮಾಡಿ, ಇಲ್ಲ ಮೂರನ್ನು ಸೇಲ್ ಮಾಡಿ ಎಕ್ಸಿಟ್ ಬೇಕಾದ್ರೂ ಆಗ್ಬೋದು. ಅದು ನಿಮಗೆ ಬಿಟ್ಟದ್ದು. ಯಾಕೆ ಅಂತಂದ್ರೆ ಈ ರೀತಿ ಪ್ರಪೋರ್ಷನೇಟ್ ಅಲ್ಲಿ ಅನೌನ್ಸ್ಮೆಂಟ್ ಅನ್ನ ಮಾಡಿದಾಗ ಕೆಲವು ಸಲ ಕ್ಯಾಶ್ ಅಡ್ಜಸ್ಟ್ಮೆಂಟ್ ಅನ್ನ ಕಂಪನಿಗಳು ಮಾಡೋದಿಲ್ಲ. ಸೊ ಅಂತ ಸಮಯದಲ್ಲಿ ನಿಮ್ಮ ಹತ್ರ ಮೂರು ಶೇರ್ ಇದೆ ಅಂತಂದ್ರೆ ನಿಮಗೆ ಬೋನಸ್ ಸಿಗೋದೇ ಇಲ್ಲ. ಬಟ್ ಸ್ಟಾಕ್ ಪ್ರೈಸ್ ಅಲ್ಲಿ ಅಡ್ಜಸ್ಟ್ ಆಗುತ್ತೆ, ಹಾಗಾಗಿ ಲಾಸ್ ಆಗುತ್ತೆ. ಹಂಗಾಗಿ ಇನ್ ಕೇಸ್ ನೀವು ನಿಮ್ಮ ಹತ್ರ ಮೂರ್ ಇದೆ ಅಂದ್ರೆ ಅದನ್ನ ನಾಲ್ಕು ಮಾಡೋದು ಒಳ್ಳೇದು. ಅಂದ್ರೆ ನಾನು ಜಸ್ಟ್ ಎಕ್ಸಾಂಪಲ್ ಹೇಳ್ತಿದ್ದೀನಿ ಮೂರು ಅಂತ. ಸೊ ನಿಮ್ಮ ಹತ್ರ 30 ಇರ್ಬೋದು, ನಾಲ್ಕರ ಮಲ್ಟಿಪಲ್ಸ್ ಅಲ್ಲಿ ಶೇರ್ಗಳಿದ್ರೆ ಒಳ್ಳೇದು. ಇದಿಷ್ಟು ಆಯ್ತು. ಬೋನಸ್ ಕೊಟ್ಟಿದೆ, ಡಿವಿಡೆಂಡ್ ಕೂಡ ಕೊಟ್ಟಿದೆ. ಸೊ ರಿಸಲ್ಟ್ ಹೇಗಿದೆ ಅದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ನಾವು ರಿಸಲ್ಟ್ ನೋಡಿಲ್ಲ ಅಂತಂದ್ರೆ ಅರ್ಧಂಬರ್ಧ ವಿಚಾರ ತಿಳ್ಕೊಂಡಂಗಾಗುತ್ತೆ. ಸೊ ರಿಸಲ್ಟ್ ಅನ್ನು ನೋಡೋಣ ಬನ್ನಿ ಗೆಳೆಯರೆ. ಕಂಪನಿಯ ನಂಬರ್ಸ್ ಅನ್ನ ನಾನೀಗ ಓಪನ್ ಮಾಡಿದ್ದೀನಿ. ಇದು ಮಾರ್ಚ್ 2023ರ ಡೇಟಾ, ಇದು ಡಿಸೆಂಬರ್ 2023ರ ಡೇಟಾ, ಇದು ಕರೆಂಟ್ ಕ್ವಾರ್ಟರ್ ಅಂದ್ರೆ ಮಾರ್ಚ್ 2024ರ ಡೇಟಾ. ಅದರ್ ಇನ್ಕಮ್ ಅಲ್ಲಿ ಸ್ವಲ್ಪ ಡಿಫರೆನ್ಸ್ ಆಗಿದೆ. ಹಿಂದೆ 1507 ಇತ್ತು, ನಂತರ 688, ಈಗ 7109 ಆಗಿದೆ. ಹಾಗಾಗಿ ನಾವು ರೆವಿನ್ಯೂ ಫ್ರಮ್ ಆಪರೇಷನ್ಸ್ ಅನ್ನ ನೋಡೋಣ ಮೊದಲಿಗೆ. ಸೊ ಅಲ್ಲಿ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ನೀವು ಇಲ್ಲಿ ನೋಡಬಹುದು, ಕಳೆದ ವರ್ಷ 60,333 ಇತ್ತು. ಸೊ ನಂತರ ಅಂದ್ರೆ ಕಳೆದ ಕ್ವಾರ್ಟರ್ ಅಲ್ಲಿ 61,820, ಈಗ 62,320 ಆಗಿದೆ. So total revenue from operations ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಾವು ಅದರ್ ಇನ್ಕಮ್ ಅನ್ನ ಬಿಟ್ಟು ನೋಡಿದ್ರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ.
ಅದರ್ ಇನ್ಕಮ್ ಸೇರಿಸಿ ನೋಡಿದ್ರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡೋದಾದ್ರೆ ಹಿಂದಿನ ವರ್ಷ 57,333 ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ 59,446, ಈಗ 59,982. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ್ಮೇಲೆ PBT ಬರುತ್ತೆ, profit before tax and any adjustments. ನೋಡಬಹುದು, 4,500ರಿಂದ ಈಗ 9,451ಕ್ಕೆ ಬಂದಿದೆ. ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಬರೀ 3,062 ಇತ್ತು. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅದ ನಂತರ ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ಸ್ ಎಲ್ಲ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ನೋಡಬಹುದು, 3,510 ಹಿಂದಿನ ವರ್ಷ ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ 2,260, ಈಗ 8,664. ಇದೆಲ್ಲನೂ ಕೂಡ ಲಕ್ಷಗಳಲ್ಲಿದೆ ಅಮೌಂಟ್. ನೀವು ಇಲ್ಲಿ ನೋಡಬಹುದು, ರುಪೀಸ್ ಇನ್ ಲ್ಯಾಕ್ಸ್ ಅಲ್ಲಿ ಇದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅದನ್ನ EPS form ಅಲ್ಲೂ ಕೂಡ ನೋಡಬಹುದು. 19ರಿಂದ 47, ಹಿಂದಿನ ಕ್ವಾರ್ಟರ್ ಅಲ್ಲಿ 12 ಇತ್ತು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. So overall business wise company ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಜೊತೆಗೆ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ, ಬೋನಸ್ ಕೂಡ ಅನೌನ್ಸ್ ಮಾಡಿದೆ. ಟ್ರಿಪಲ್ ಧಮಾಕ ಅಂತಾನೆ ಹೇಳ್ಬೋದು ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ 5% ಡೌನ್ ಫಾಲ್ ಕಂಡು ಬಂದಿದೆ. ಸೊ ಮೇ ಬಿ ಇದಕ್ಕೆ ಕಾರಣ ಕಂಪನಿಯ ಬೋನಸ್ ರೇಷಿಯೋ ಅಂತ ಹೇಳ್ಬೋದು. ಯಾಕಂದ್ರೆ ಯೂಶುವಲಿ ಮಾರ್ಕೆಟ್ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡುತ್ತೆ ಅಂತಂದ್ರೆ 1:1 ರೇಷಿಯೋ ಎಕ್ಸ್ಪೆಕ್ಟ್ ಮಾಡುತ್ತೆ. ಅಂದ್ರೆ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡುತ್ತೆ ಅಂತಂದ್ರೆ ಇನ್ವೆಸ್ಟರ್ಸ್ ಅಥವಾ ಶಾರ್ಟ್ ಟರ್ಮ್ಗೆ ಅಂತ ಎಂಟರ್ ಆದವರು, ಅನೌನ್ಸ್ಮೆಂಟ್ ಬಂದ ತಕ್ಷಣ ರ್ಯಾಲಿ ಬಂದಿದೆ ಸ್ಟಾಕ್ ಅಲ್ಲಿ. ಸೊ ಅಂತಹ ಸಮಯದಲ್ಲಿ ಸುಮಾರು ಜನ ಎಂಟರ್ ಆಗಿರ್ತಾರೆ. ಅಂತವ್ರು ಇವತ್ತು ಬೋನಸ್ ಅನೌನ್ಸ್ಮೆಂಟ್ ಮಾಡಿದ್ಮೇಲೆ ಡಿಸಪಾಯಿಂಟ್ಮೆಂಟ್ ಅಲ್ಲಿ ಸೆಲ್ ಕೂಡ ಮಾಡಿರುವಂತಹ ಸಾಧ್ಯತೆ ಇದೆ. ಸೊ ಹಾಗಾಗಿನೇ 5% ಡೌನ್ ಫಾಲ್ ಕಂಪನಿಯ ನಂಬರ್ಸ್ ಅಲ್ಲಿ ಕಂಡು ಬಂದಿರಬಹುದು. ಜೊತೆಗೆ ಮಾರ್ಜಿನ್ಸ್ ಕೂಡ ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಆಗಿದೆ. ಓವರ್ ಆಲ್ ನಂಬರ್ಸ್ ಗುಡ್ ಇರ್ಬೋದು, ಬಟ್ ಮಾರ್ಜಿನ್ಸ್ ಅಲ್ಲಿ ಇಂಪ್ಯಾಕ್ಟ್ ಆಗಿದೆ. ಸೊ ಅದು ಕೂಡ ರೀಸನ್ ಆಗಿರಬಹುದು ಕಂಪನಿಯ ಡೌನ್ ಫಾಲ್ಗೆ. ಹಾಗೆ ನಾನು ಈಗಾಗಲೇ ಲಾಸ್ಟ್ ವೀಕ್ ಕಂಪನಿ ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಾಗಲೇ ಡೀಟೇಲ್ಡ್ ವಿಡಿಯೋ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಬರೀ 1300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಸಣ್ಣ ಕಂಪನಿ, ರಿಸ್ಕಿ ಕಂಪನಿ ಅಂತ. ಜೊತೆಗೆ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒನ್ ಇಯರ್ ಅಲ್ಲಿ 26% ಇದೆ, ಬಟ್ ವಾಲಟಿಲಿಟಿ ನೋಡಬಹುದು. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ. ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ ಅಂತ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಸೀಸಾ ಟೈಪ್ ಅಲ್ಲಿ ಮೂವ್ ಆಗಿದೆ ಅಂತ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕನ್ಸಿಸ್ಟೆಂಟ್ ಆಗಿ ಕೊಟ್ಟಿಲ್ಲ ಕಂಪನಿ. ಓವರ್ ಆಲ್ ಮೇಲೆ ಇರ್ಬೋದು, ಬಟ್ ಕನ್ಸಿಸ್ಟೆನ್ಸಿ ಈ ಸ್ಟಾಕ್ ಅಲ್ಲಿ ಕಂಡು ಬರೋದಿಲ್ಲ. ಹಾಗೆ ನಾವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ನೋಡಿದ್ರು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಲ್ಲೂ ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿದೆ. ಕಂಪನಿಯ ರೆವಿನ್ಯೂನಲ್ಲೂ ಅಪ್ಸ್ ಅಂಡ್ ಡೌನ್ಸ್ ಇದೆ. ಸೊ ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಅಪ್ಸ್ ಅಂಡ್ ಡೌನ್ಸ್ ಇದೆ. ಸೊ ಈ ವೇರಿಯೇಷನ್ಸ್ ಕಂಪನಿಯ ಚಾರ್ಟ್ ಅಲ್ಲೂ ಕೂಡ ನಾವು ನೋಡ್ಲಿಕ್ಕೆ ಸಿಗುತ್ತೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಜೊತೆಗೆ ತುಂಬಾ ಜನ ಏನ್ ಮಾಡ್ಕೊಳ್ತಾರೆ, ಲಿಕ್ಕರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ, ಇಲ್ಲಿ ನಮಗೆ ಒಳ್ಳೆ ರಿಟರ್ನ್ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಸುಮಾರು ಲಿಕ್ಕರ್ ಕಂಪನೀಸ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ. ಇದನ್ನ ನಾನು ಲಾಸ್ಟ್ ವೀಕ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಇವಾಗ್ಲೂ ಕೂಡ ರಿಪೀಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರ ಎಕ್ಸ್ಪೆಕ್ಟೇಷನ್ ಒಂದೇ, ಲಿಕ್ಕರ್ ಎಲ್ಲಾ ಸಮಯದಲ್ಲೂ ಒಳ್ಳೆ ಪ್ರಮಾಣದಲ್ಲಿ ಸೇಲ್ ಆಗುತ್ತೆ, ಆ ಕಂಪನಿಗಳು ಒಳ್ಳೆ ಬಿಸ್ನೆಸ್ ಅನ್ನ ಮಾಡ್ತವೆ ಅನ್ನೋದಾಗಿರುತ್ತೆ. ಬಟ್ ಪ್ರಾಕ್ಟಿಕಲ್ ಆಗಿ ಆ ರೀತಿ ಇಲ್ಲ. ಹಾಗಾಗಿ ರಿಸ್ಕಿ ಸ್ಟಾಕ್, ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಸೊ ನಾನಂತೂ ಈ ಸ್ಟಾಕ್ ಅನ್ನ ಇಗ್ನೋರ್ ಮಾಡ್ತೀನಿ. ಸೊ ಇದು ಮೊದಲನೇ ಸ್ಟಾಕ್ ಆಯ್ತು. ಎರಡನೇ ಸ್ಟಾಕ್ ಬರೋಣ. ಆ ಕಂಪನಿ ಬಗ್ಗೆ ಕೂಡ ಅಪ್ಡೇಟ್ ಬಂದಿತ್ತು. ಸೊ ನೋಡಬಹುದು, angel one limited ಇವತ್ತು ₹149 ಅಥವಾ 4.73% ಡೌನ್ ಫಾಲ್ ಕಂಡು ಬಂದಿದೆ. ಓಪನಿಂಗ್ ಚೆನ್ನಾಗಿ ಆಯ್ತು, ಪಾಸಿಟಿವ್ ಆಗಿ ಓಪನ್ ಆಯ್ತು. ಅದ್ರ ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂತು. ಸೊ ಕಂಪನಿ ತನ್ನ ಮಂತ್ಲಿ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ಹಾಗೂ ಕ್ವಾರ್ಟರ್ಲಿ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಸೊ ನೋಡೋಣ ಬನ್ನಿ ಹೇಗಿದೆ ಅಂತ.
ಗೆಳೆಯರೆ, ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ಅನ್ನು ಓಪನ್ ಮಾಡಿದ್ದೀನಿ. ಮಂತ್ಲಿ ಅಪ್ಡೇಟ್ ಇದೆ. ಹಾಗೆ ಲಾಸ್ಟ್ ಇಯರ್ ಮಾರ್ಚ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇತ್ತು ಅಂತ ಇದೆ. ಸೊ ಈಗಿನ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ನಂಬರ್ ಆಫ್ ಟ್ರೇಡಿಂಗ್ ಡೇಸ್ ಅಲ್ಲಿ ಕಡಿಮೆ ಇದೆ. ಕಾರಣ ನಿಮಗೆ ಗೊತ್ತಿದೆ, ಈ ತಿಂಗಳಲ್ಲಿ ಜಾಸ್ತಿ ರಜೆಗಳು ಬಂದು, ಹಾಗಾಗಿ ಜಸ್ಟ್ 18 ಡೇಸ್ ಅಷ್ಟೇ ಇದೆ. ಲಾಸ್ಟ್ ಮಂತ್ ಹಾಗೂ ಲಾಸ್ಟ್ ಇಯರ್ ಮಾರ್ಚ್ ಹೋಲಿಸಿದ್ರೆ 3 ದಿನ ಕಡಿಮೆ ಟ್ರೇಡಿಂಗ್ ಡೇಸ್ ಇದೆ ಈ ವರ್ಷದಲ್ಲಿ. ನಂತರ ಕ್ಲೈಂಟ್ ಬೇಸ್ ನೋಡಬಹುದು. ಹಿಂದಿನ ವರ್ಷ 13.78 ಇತ್ತು. ನಂತರ ಲಾಸ್ಟ್ ಮಂತ್ ಅಲ್ಲಿ 21.43, ಈಗ 22.24. ಇಲ್ಲಿ ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Year on year 61% up ಆಗಿದೆ. Quarter on quarter 3.8% up ಆಗಿದೆ. ಹಾಗೆ ಗ್ರಾಸ್ ಕ್ಲೈಂಟ್ ಅಕ್ವಿಸಿಷನ್ ಅಲ್ಲಿ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, but month on month down ಇದೆ ಪರ್ಫಾರ್ಮೆನ್ಸ್. ಫೆಬ್ರವರಿಗೆ ಹೋಲಿಸಿದ್ರೆ ಮಾರ್ಚ್ ಅಲ್ಲಿ ಸ್ವಲ್ಪ ಡೌನ್ ಇದೆ ನೋಡಬಹುದು. ಹಾಗಾಗಿ month on month growth -16% ಇದೆ. Year on year 88% up ಆಗಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಹಾಗೆ ಅವರೇಜ್ ಕ್ಲೈಂಟ್ ಫಂಡಿಂಗ್ ಬುಕ್ ನೋಡಬಹುದು. ಎಲ್ಲೂ ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, but month on month down performance ಇದೆ. ಸ್ವಲ್ಪ ಮಟ್ಟಿಗೆ 11% ಡೌನ್ ಇದೆ, but year on year 44% up ಆಗಿದೆ. Number of orders in million ಇಲ್ಲೂ ಕೂಡ ನೋಡಬಹುದು. ಇಯರ್ ಆನ್ ಇಯರ್ ಇಲ್ಲೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಮಂತ್ ಆನ್ ಮಂತ್ ಡೌನ್ ಇದೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮಾರ್ಚ್ ಅಲ್ಲಿ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅಷ್ಟು ಒಳ್ಳೆ ಪ್ರಮಾಣದಲ್ಲಿ ಇರಲಿಲ್ಲ, ವಾಲಟೈಲ್ ಪರ್ಫಾರ್ಮೆನ್ಸ್ ಇತ್ತು. ಅಂತ ಸಮಯದಲ್ಲಿ ಯೂಶುವಲಿ ತುಂಬಾ ಜನ, ಎಸ್ಪೆಷಲಿ ಬಿಗಿನರ್ಸ್, ಅವಾಯ್ಡ್ ಮಾಡ್ತಾರೆ ಮಾರ್ಕೆಟ್ ಪಾರ್ಟಿಸಿಪೇಷನ್ ಅನ್ನ. ಸೊ ಹಾಗಾಗಿ ಅದರ ಕ್ಲಿಯರ್ ಇಂಪ್ಯಾಕ್ಟ್ ನಮಗೆ ಮಂತ್ ಆನ್ ಮಂತ್ ಡೇಟಾದಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಂಬರ್ ಆಫ್ ಆರ್ಡರ್ಸ್ ಅಲ್ಲಿ ನೋಡಬಹುದು, 23% ಡೌನ್ ಆಗಿದೆ. ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 41% ಅಪ್ ಆಗಿದೆ. So next average daily orders ಕೂಡ ನೋಡಬಹುದು. ಇಲ್ಲೂ ಕೂಡ ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, but month on month down ಇದೆ. Month on month 10% down ಆಗಿದೆ, year on year 65% up ಆಗಿದೆ. ಹಾಗೆ ಮ್ಯೂಚುವಲ್ ಫಂಡ್ SIPs ಬಗ್ಗೆ ಕೂಡ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. Unique mutual fund SIPs registered year on year compare ಮಾಡಿದ್ರೆ 942% ಅಪ್ ಆಗಿದೆ. Month on month 11% down ಇದೆ ಪರ್ಫಾರ್ಮೆನ್ಸ್. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ನಂತರ ಓವರ್ ಆಲ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಇಲ್ಲಿ month on month 2.6% down ಆಗಿದೆ, but year on year 111% up ಆಗಿದೆ. ಸೊ ನಂತರ F&O ಕೂಡ ನೋಡಬಹುದು. ಇಲ್ಲೂ ಕೂಡ year on year 112% up ಆಗಿದೆ, month on month 2.8% minus ಆಗಿದೆ. So overall month on month ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದ್ದೇ ಇದೆ, ಬಟ್ ಇಯರ್ ಆನ್ ಇಯರ್ ತುಂಬಾ ಎಕ್ಸಲೆಂಟ್ ನಂಬರ್ಸ್ ಅಂತಾನೆ ಹೇಳ್ಬೋದು. ಅಷ್ಟು ಒಳ್ಳೆ ಇಂಪ್ರೂವ್ಮೆಂಟ್ಸ್ ಅನ್ನ ಕಂಪನಿ ತೋರಿಸಿದೆ. So as a long term investor ಖಂಡಿತ angel one ಮಂತ್ಲಿ ಅಪ್ಡೇಟ್ ಏನಿದೆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಬಟ್ ರಿಸಲ್ಟ್ ಬಂದಾಗ ನಮ್ಗೆ ಇನ್ನೂ ಪೂರ್ತಿ ಪಿಕ್ಚರ್ ಗೊತ್ತಾಗುತ್ತೆ, ಓವರ್ ಆಲ್ 3 ಮಂತ್ಸ್ ಹೇಗಿತ್ತು ಪರ್ಫಾರ್ಮೆನ್ಸ್ ಅನ್ನೋದ್ರ ಬಗ್ಗೆ. ಸೊ ಇದನ್ನೇ ನೋಡಿ ಖಂಡಿತ ನಾವು ಡಿಸಿಷನ್ ತಗೊಳ್ಳಿಕ್ಕೆ ಆಗೋದಿಲ್ಲ. ಹಾಗೆ ಇವತ್ತಿನ ಡೌನ್ ಪರ್ಫಾರ್ಮೆನ್ಸ್ಗೆ month on month down performance ಇರೋದು ಕೂಡ ಕಾರಣ ಆಗಿರ್ಬೋದು. ಯಾಕಂದ್ರೆ ಇಯರ್ ಆನ್ ಇಯರ್ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇನ್ ಕೇಸ್ ಏನಾದ್ರೂ ಮಂತ್ ಆನ್ ಮಂತ್ ಕೂಡ ಇಂಪ್ರೂವ್ಮೆಂಟ್ಸ್ ಅನ್ನ ತೋರಿಸಿದ್ರೆ ಖಂಡಿತ ಇವತ್ತು ಈ -4.73 +4.73 ಕೂಡ ಆಗಿರ್ಬೋದಿತ್ತೇನೋ. ಬಟ್ ಅದು ಪ್ರತಿ ತಿಂಗಳು ಕೂಡ ಸಾಧ್ಯ ಆಗೋದಿಲ್ಲ. ಕೆಲವೊಂದ್ಸಲ ಡೌನ್ ಪರ್ಫಾರ್ಮೆನ್ಸ್ ಇದ್ದೇ ಇರುತ್ತೆ. ಅದು ಕಾಮನ್ ಆಗಿ ಮಾರ್ಕೆಟ್ ಅಲ್ಲಿ ಕಂಡು ಬರುವಂತಹ ಸಿನಾರಿಯೋ, ಅದೇನು ಮಾರ್ಕೆಟ್ಗೆ ಹೊಸದಲ್ಲ. ಹಾಗೆ as a long term investor ಖಂಡಿತ ಕಂಪನಿಯ ಇವತ್ತಿನ ಡೌನ್ ಫಾಲ್ ಅನ್ನು ನೋಡಿ ಡಿಸಿಷನ್ ತಗೊಳ್ಳಿಕ್ಕೆ ಆಗೋದಿಲ್ಲ. ಇದೆಲ್ಲಾನು ಕೂಡ ಕಾಮನ್ ಆಗಿ ಕಂಡು ಬರುವಂತಹ ಪರ್ಫಾರ್ಮೆನ್ಸ್ಗಳು.
So as a long term investors ಕಂಪನಿಯ ರಿಸಲ್ಟ್ ಅನ್ನ ಸ್ಟಡಿ ಮಾಡಬೇಕು. ಸೊ ರಿಸಲ್ಟ್ ಅಲ್ಲಿ ಯಾವುದೇ ವ್ಯತ್ಯಾಸ ಇಲ್ವಾ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆಯಾ ಅಥವಾ ನಾರ್ಮಲ್ ಪರ್ಫಾರ್ಮೆನ್ಸ್ ಇದೆಯಾ, ಸ್ಟಿಲ್ ಅಂತ ಕಡೆ ನಾವು ಕಂಟಿನ್ಯೂ ಮಾಡಬೇಕಾಗುತ್ತೆ. ಸೊ angel one ಖಂಡಿತ ಒಳ್ಳೆ ಪೊಟೆನ್ಷಿಯಲ್ ಇರುವಂತಹ ಕಂಪನಿ. 25,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 158% ರಿಟರ್ನ್ಸ್ ಅನ್ನ ಒನ್ ಇಯರ್ ಅಲ್ಲಿ ಕೊಟ್ಟಿರುವಂತಹ ಸ್ಟಾಕ್. ನಂತರ ಡೌನ್ ಕೂಡ ಆಗಿತ್ತು 37%, ನಂತರ ರಿಕವರಿ ಕೂಡ ಆಗಿದೆ, 22% ಪಾಸಿಟಿವ್ ಇದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು, 999. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ ಇಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಇದೆ, 2020 ಇಂದ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಒಳ್ಳೆ ಕಂಪನಿ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ನಾನಂತೂ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ, ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ದೀರಿ. ಸೊ ಕಮೆಂಟ್ ಸೆಕ್ಷನ್ ಅಲ್ಲಿ ಗೊತ್ತಾಗ್ತಾ ಇರುತ್ತೆ. ಬಟ್ ಕಂಪನಿಯನ್ನ ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಳಿ. ಬಟ್ ಫಂಡಮೆಂಟಲಿ ಒಳ್ಳೆ ಕಂಪನಿ, ಜೊತೆಗೆ ಬಿಸ್ನೆಸ್ ಕೂಡ ಒಳ್ಳೆ ಪ್ರಮಾಣದಲ್ಲಿ ಮಾಡ್ತಾ ಇದೆ, ಇಂಪ್ರೂವೈಸೇಷನ್ಸ್ ಇದೆ ಪ್ರತಿ ಕ್ವಾರ್ಟರ್ ಕೂಡ, ಅದು ನಮಗೆ ತುಂಬಾನೇ ಇಂಪಾರ್ಟೆಂಟ್. ಜೊತೆಗೆ ಈಗ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಕೂಡ ಜಾಸ್ತಿ ಆಗ್ತಿರೋದ್ರಿಂದ ಅದು ಕೂಡ ಕಂಪನಿಗೆ ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಟ್ಟಿದೆ. ಹಾಗಾಗಿ ಬಿಸ್ನೆಸ್ ವೈಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇರೋದು. angel one ಬೇಕಿದ್ರೆ ಸ್ಟಡಿ ಮಾಡಬಹುದು. GM breweries ಅನ್ನ ನಾನಂತೂ ಅವಾಯ್ಡ್ ಮಾಡ್ತೀನಿ, ಬೋನಸ್ ಕೊಡ್ಲಿ, ಡಿವಿಡೆಂಡ್ ಕೊಡ್ಲಿ, ಏನೇ ಕೊಟ್ಟರು. ಯಾಕಂದ್ರೆ ಫಂಡಮೆಂಟಲಿ ಅಷ್ಟು ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅಂತ ಅನ್ಸೋದಿಲ್ಲ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಹಾಗಾಗಿ ನಾನಂತೂ ಅವಾಯ್ಡ್ ಮಾಡ್ತೀನಿ. ಇನ್ಸ್ಟೆಡ್ angel one ಅನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು ನನ್ನ ಪ್ರಕಾರ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.